ಇವತ್ತೊಂದು ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸುವಂಥ ಸ್ಯಾರಿ ಕುಚ್ಚು ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಸ್ಯಾರಿ ರಾಣಿ ಪಿಂಕಲ್ಲಿದೆ ಮತ್ತು ಅದಕ್ಕೆ ಸೆರಗು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿದೆ. ಸೊ ಈ ಡಿಸೈನಿಗೆ ನಾವು ಹೇಗೆ ಕುಚ್ಚು ಹಾಕೋಣ ಅಂತ ನೋಡೋಣ ಬನ್ನಿ. ನೋಡಿ, ಕುಚ್ಚು ಹಾಕೋದಕ್ಕೆ ನಾನು ಇಷ್ಟು ಐಟಮ್ನ ತಗೊಂಡಿದ್ದೀನಿ. ಸೊ ಎರಡು ಕಲರ್ ಥ್ರೆಡ್ದು ಸಿಲ್ಕ್ ಥ್ರೆಡ್ ತಗೊಂಡಿದ್ದೀನಿ. ಬಾಡಿ ಮತ್ತು ಸೆರಗದು ಪಲ್ಲುದೇನಿದೆ ಅದು ಎರಡು ಕಲರ್ದು ನಾನು ಸಿಲ್ಕ್ ಥ್ರೆಡ್ ತಗೊಂಡಿದ್ದೀನಿ. ಮತ್ತಿಲ್ಲಿ ಪಿಂಕ್ ಕಲರ್ ದಾರನ ಆರು ಎಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀಡಲ್ನ ten zero point seven five M ಎಮ್ದು needle ತಗೊಂಡಿದ್ದೀನಿ. ಈ ರೀತಿ ಸ್ಕ್ವೇರ್ ಆಗಿರೋ ಬೀಡು ಮತ್ತು ಅದ್ರ ಒಳಗಡೆಗೆ ರೌಂಡ್ ಬೀಡು. ಸೊ ಇದಿಷ್ಟನ್ನು ನಾನಿವತ್ತು ಯೂಸ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಸೀರೆಗೆ ನಾನು ಒಂದು ಸಾರಿ ಲಾಕ್ ಮಾಡ್ಕೊಳ್ತೀನಿ, ಹಾಗೆ ಪಕ್ಕದಲ್ಲಿ ಇನ್ನೂ ಒಂದು ಸಾರಿ ಲಾಕ್ ಮಾಡ್ಕೊಳ್ತೀನಿ. ಮತ್ತು ಇವಾಗ ಚೈನ್ಗಳನ್ನ ಹಾಕ್ಕೊಳ್ತೀನಿ. ಒನ್ ಟೂ ಎರಡು ಚೈನ್ಗಳನ್ನ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ಕೊಳ್ತೀನಿ. ಅದ್ರ ಪಕ್ಕದಲ್ಲಿ ಇಲ್ಲ ಒಂದು ಚೈನ್ ಗ್ಯಾಪ್ ಕೊಟ್ಟು ನಾನು ಸೀರೆಗೆ ನೀಡಲ್ನ ಹಾಕಿ ಥ್ರೆಡ್ನ ತಂದು ಎರಡು ದಾರ ಒಂದು ಮಾಡ್ಕೊಳ್ತೀನಿ ಮತ್ತು ಉಳಿದಿದ್ದ ಎರಡು ದಾರನ ಒಂದು ಮಾಡ್ಕೊಳ್ತೀನಿ. ಇವಾಗ ಮೂರು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಮೂರು ಚೈನ್ ಹಾಕ್ಕೊಂಡಾದ್ಮೇಲೆ ಈ ಎರಡು ಚೈನು ಮತ್ತು ಕಂಬ ಏನಿತ್ತು ಅದರ ಒಳಗಡೆಗೆ ನಾನು ಲಾಕ್ ಮಾಡ್ಕೊಳ್ತೀನಿ. ನೋಡಿ, ಮತ್ತೆ ನಾನು ತೋರಿಸ್ತೀನಿ. ಎರಡು ಚೈನು ಮತ್ತು ಒಂದು ಕಂಬ ಏನು ಹಾಕ್ಕೊಂಡ್ವಿ ಅದ್ರ ಮಧ್ಯಕ್ಕೆ ನಾನು ನೀಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಪೀಕಾಟ್ ಡಿಸೈನ್ ಆಗುತ್ತೆ ನಮಗೆ. ನಾನಿಲ್ಲಿ ಕಂಬನ ತುಂಬ ಹತ್ತಿರದಲ್ಲೇ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನೀವು ಒಂದು ಚೈನಷ್ಟು ಗ್ಯಾಪ್ ಕೊಟ್ಟು ಕಂಬನ ಹಾಕ್ಕೊಳ್ಳಿ. ಮತ್ತೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ಕೊಳ್ತೀನಿ. ಒಂದು ಚೈನ್ ಗ್ಯಾಪ್ ಬಿಟ್ಟು ಅಲ್ಲಿಗೆ ನಾನು ನೀಡಲ್ನ ಹಾಕಿ ಡಬಲ್ ಕ್ರೋಶ ಕಂಬ ಮಾಡ್ಕೊಳ್ತೀನಿ. ಮತ್ತು ಮೂರು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಮತ್ತು ಅದೇ ಕಂಬಕ್ಕೆ ಲಾಕ್ ಮಾಡ್ಕೊಳ್ತೀನಿ. ಮತ್ತು ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ಕೊಳ್ತೀನಿ. ನೋಡಿ, ಇಲ್ಲಿ ಒಂದು ಚೈನ್ ಗ್ಯಾಪ್ ಅಷ್ಟು ಬಿಟ್ಟು ನೆಕ್ಸ್ಟಿಗೆ ನಾನು ನೀಡಲ್ನ ಹಾಕಿ ಥ್ರೆಡ್ನ ತರ್ತೀನಿ. ತುಂಬ ಹತ್ರ ಹತ್ರ ಹಾಕೊಂಡ್ಬಿಟ್ರೆ ಇಲ್ಲಿ ನಮಗೆ ಪೀಕಾಟ್ ಡಿಸೈನು ನೀಟಾಗಿ ಕಾಣಿಸೋದಿಲ್ಲ. ಹಾಗಾಗಿ ಸುಮಾರು ಒಂದು ಚೈನಷ್ಟು ಗ್ಯಾಪ್ ಆದ್ರೂ ನಾವು ಕೊಟ್ಟು ನೆಕ್ಸ್ಟ್ ಕಂಬನ ಹಾಕ್ಕೊಳ್ಬೇಕಾಗುತ್ತೆ. ಕಂಬ ಹಾಕೊಂಡಾದಮೇಲೆ ಮೂರು ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ನಾವು ಲಾಕ್ ಮಾಡ್ಕೊಳ್ಬೇಕು.
ಮತ್ತೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ಕೊಳ್ತೀನಿ. ಒಂದು ಚೈನ್ ಗ್ಯಾಪ್ ಬಿಟ್ಟು ನೆಕ್ಸ್ಟಿಗೆ ನಾನು ನೀಡಲ್ನ ಹಾಕಿ ಥ್ರೆಡ್ನ ತಂದು ಎರಡು ದಾರ ಒಂದು ಮಾಡ್ಕೊಳ್ತೀನಿ, ಮತ್ತು ಉಳಿದಿದ್ದ ಎರಡು ದಾರನ ಒಂದು ಮಾಡ್ಕೊಳ್ತೀನಿ. ಮತ್ತು ಮೂರು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಅದೇ ಕಂಬದ ಗ್ಯಾಪಿಗೆ ನಾನು ಲಾಕ್ ಮಾಡ್ಕೊಳ್ತೀನಿ. ಇಲ್ಲಿ ನಾವು ಒಂದು ಸಾರಿ ಡಬಲ್ ಕ್ರೋಶ ಕಂಬಗೆ ಒಂದು ಸಾರಿ ಪೀಕಾಟ್ ಡಿಸೈನ್ನ ಮಾಡ್ಕೊಳ್ತಾ ಇರುವಂಥದ್ದು. ಈ ಡಿಸೈನು ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿರುತ್ತೆ ಫ್ರೆಂಡ್ಸ್, ಆದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಮಗೆ ಇಲ್ಲಿ ಕಂಬಗಳನ್ನ ಎಷ್ಟು ಬೇಕು ಅಷ್ಟಕ್ಕೆ ನಾವು ಹಾಕ್ಕೊಳ್ಬೋದು. ನೀವು ಐದು ಕಂಬಗಳನ್ನ ಬೇಕಂದ್ರೂ ಹಾಕ್ಕೊಳ್ಬೋದು, ಇಲ್ಲ ಆರು ಬೇಕಂದ್ರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಏಳು ಕಂಬಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಏಳು ಕಂಬಗಳನ್ನ ಹಾಕ್ಕೊಂಡು ಒಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ಕೊಳ್ತೀನಿ. ಒಂದು ಚೈನ್ ಗ್ಯಾಪ್ ಕೊಟ್ಟು ನೆಕ್ಸ್ಟಿಗೆ ನಾನು ನೀಡಲ್ನ ಹಾಕಿ ಥ್ರೆಡ್ನ ತಂದು ಎರಡು ದಾರ ಒಂದು ಮಾಡ್ಕೊಳ್ತೀನಿ, ಮತ್ತು ಉಳಿದಿದ್ದ ಎರಡು ದಾರನ ಒಂದು ಮಾಡ್ಕೊಳ್ತೀನಿ. ಮತ್ತು ಮೂರು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಅದೇ ಕಂಬಕ್ಕೆ ನಾನು ಲಾಕ್ ಮಾಡ್ಕೊಳ್ತೀನಿ. ನೋಡಿ, ಕಂಬಗಳು ಹಾಕಿದ ಮೇಲೆ ನಮಗೆ ಈ ರೀತಿ ಬರುತ್ತೆ. ಒಟ್ಟು ಆರು ಕಂಬಗಳಾಗಿದೆ. ಮತ್ತು ಇನ್ನೊಂದು ಕಂಬ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚೈನ್ ಗ್ಯಾಪ್ ಕೊಟ್ಟು ನಾನು ನೆಕ್ಸ್ಟಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಬರ್ತಾ ಇದ್ದೀನಿ. ಎರಡು ದಾರ ಒಂದು ಮಾಡ್ಕೊಳ್ತೀನಿ, ಮತ್ತು ಉಳಿದಿದ್ದ ಎರಡು ದಾರ ಒಂದು ಮಾಡ್ಕೊಳ್ತೀನಿ. ಮತ್ತು ಮೂರು ಚೈನ್ಗಳನ್ನ ಹಾಕ್ಕೊಂಡು ಅದೇ ಕಂಬಕ್ಕೆ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಟ್ಟು ಏಳು ಕಂಬಗಳಾಗಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಕಂಬಗಳಾದಮೇಲೆ ನಾನು ಥ್ರೆಡ್ನ ಸ್ವಲ್ಪ ಮೇಲೆ ಮಾಡ್ಕೊಳ್ತೀನಿ. ಥ್ರೆಡ್ನ ಮೇಲೆ ಮಾಡ್ಕೊಂಡಾದಮೇಲೆ ನಾನು ನಿಮಗೆ ಮೊದಲಲ್ಲೇ ತೋರಿಸಿದ್ನಲ್ಲ, ಈ ರೀತಿ ಎರಡು ಬೀಡ್ಗಳನ್ನ ನಾನು ಹಾಕ್ಕೊಂಡಿದ್ದೀನಿ. ಸೊ ನೀಡಲ್ಗೆ ಹಾಕ್ಕೊಂಡ್ರೆ ನಮಗೆ ತುದಿಯಲ್ಲಿ ಸ್ವಲ್ಪ ಅಷ್ಟೇ ನೀಡಲ್ದು ಮೂತಿ ಇರುತ್ತೆ. ಸೊ ನೀಟಾಗಿ ಎಲ್ಲ ಥ್ರೆಡ್ಡು ಕೂಡ ನಮಗೆ ಆ ನೀ ಬೀಡ್ ಒಳಗಡೆ ಬರೋ ಹಾಗೆ ನಿಧಾನವಾಗಿ ತಳ್ಕೊಳ್ಬೇಕಾಗುತ್ತೆ. ಒಂದೊಂದು ಸಾರಿ ಎಲ್ಲ ಥ್ರೆಡ್ಡು ಕೂಡ ಒಟ್ಟಿಗೆ ಬರೋದಿಲ್ಲ, ಆವಾಗ ನಾವು ರಿಮೂವ್ ಮಾಡಿ ಮತ್ತೆ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಾನು ಮತ್ತೆ ಸೀರೆಗೆ ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತೀನಿ. ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಾನು ಡಬಲ್ ಕ್ರೋಶ ಕಂಬ ಮಾಡಿಕೊಂಡು ಇಲ್ಲಿ ಕೂಡ ನಾನು ಮೂರು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಮೂರು ಚೈನ್ನ ಹಾಕ್ಕೊಂಡು ಅದೇ ಕಂಬಕ್ಕೆ ನಾನು ಲಾಕ್ ಮಾಡ್ಕೊಳ್ತೀನಿ.
ಇಲ್ಲಿ ನಾವು ಬೀಡ್ ಲಾಕ್ ಮಾಡಿಲ್ಲ, ಸೊ ಎಲ್ಲೂ ನಾನು ಬೀಡ್ ಲಾಕ್ ಮಾಡೋದಿಲ್ಲ. ಸೊ ಬೀಡನ್ನ ಆ್ಯಡ್ ಮಾಡಿ ಆದಮೇಲೆ ಡೈರೆಕ್ಟಾಗಿ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ಡಬಲ್ ಕ್ರೋಶ ಕಂಬ ಹಾಕಿ ಆಮೇಲೆ ಮೂರು ಚೈನ್ಗಳನ್ನ ಹಾಕಿ ಅದೇ ಕಂಬಕ್ಕೆ ಲಾಕ್ ಮಾಡ್ಕೊಳ್ತೀನಿ. ನೋಡಿ, ನಾವು ಮೊದಲಲ್ಲಿ ಎಷ್ಟು ಕಂಬಗಳನ್ನ ಹಾಕ್ಕೊಂಡಿದ್ವಿ, ಬೀಡ್ ಆದಮೇಲೆ ಕೂಡ ಅಷ್ಟೇ ಕಂಬಗಳನ್ನ ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾವು ಕಂಬಗಳನ್ನ ಎಷ್ಟು ಬೇಕಂದ್ರೂ ಹಾಕ್ಕೊಳ್ಬೋದು. ಸೊ ನಮಗೆ ಕುಚ್ಚು ತುಂಬ ಹತ್ತಿರ ಹತ್ತಿರ ಬರಲಿ ಅನ್ನೋರು ನೀವು ಕಂಬಗಳನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ನಾಲ್ಕು ಅಥವಾ ಐದು ಹಾಕ್ಕೊಳ್ಳಿ. ಇಲ್ಲ ನಮಗೆ ಕುಚ್ಚು ಸ್ವಲ್ಪ ಕಡಿಮೆ ಬಂದ್ರೂ ಪರವಾಗಿಲ್ಲ ಅನ್ನೋರು ಇಲ್ಲಿ ಕಂಬಗಳನ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ, ಆರು ಏಳು ಈ ರೀತಿ ಹಾಕ್ಕೊಂಡ್ರೆ ಸ್ವಲ್ಪ ಗ್ಯಾಪ್ ಕೊಟ್ಟು ನಮಗೆ ಕ ಕುಚ್ಚು ಬರುತ್ತೆ. ಈ ಡಿಸೈನು ತುಂಬಾ ಸಿಂಪಲ್ ಆಗಿರೋದ್ರಿಂದ ನಮಗೆ ತುಂಬ ಬೇಗ ಕೂಡ ಫಿನಿಶ್ ಆಗುತ್ತೆ ಫ್ರೆಂಡ್ಸ್. ಬಿಗಿನರ್ಸ್ ಕೂಡ ಈ ಡಿಸೈನ್ನ ತುಂಬ ಆರಾಮವಾಗಿ ಹಾಕ್ಕೊಳ್ಬೋದು. ಕಡಿಮೆ ದುಡ್ಡಿಗೆ ಕುಚ್ಚು ಕೇಳೋರಿಗೆ ಕೂಡ ನಾವು ಈ ಡಿಸೈನ್ನ ಹಾಕ್ಕೊಡ್ಬೋದು. ಸೊ ಡಿಸೈನು ಪೂರ್ತಿ ಹಾಕಿದ್ಮೇಲೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇಲ್ಲಿ ಕೂಡ ಕಂಬಗಳು ಹಾಕಿದ್ದಾಗಿದೆ. ಒಟ್ಟು ಏಳು ಕಂಬಗಳು ಬಂದಿದೆ. ಸೊ ಬೀಡಿಂದ ಆ ಕಡೆ ಮತ್ತು ಈ ಕಡೆ ಎರಡೂ ಕಡೆ ನಾನು ಏಳೇಳು ಕಂಬಗಳನ್ನ ಹಾಕಿ ಪೀಕೋ ಡಿಸೈನ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಮಗೆ ಪೀಕೋ ಡಿಸೈನ್ ಎಲ್ಲ ಒಂದೇ ಹೈಟಲ್ಲಿ ಬರಬೇಕು, ಕಂಬಗಳು ಕೂಡ ಒಂದೇ ಸಮವಾಗಿ ಬರಬೇಕು. ಸೊ ಇದಿಷ್ಟೇ ಫ್ರೆಂಡ್ಸ್ ಡಿಸೈನು ಹಾಕೋದಕ್ಕೆ ತುಂಬ ಅಂದರೆ ತುಂಬಾ ಈಸಿ. ಏಳು ಕಂಬ ಹಾಕಿ ಪೀಕೋಟ್ ಮಾಡಿ ಅಲ್ಲಲ್ಲಿ ಒಂದೊಂದು ಬೀಡನ್ನ ಆ್ಯಡ್ ಮಾಡ್ಕೊಂಡು ಹೋಗಬೇಕು. ಬೀಡ್ ಆ್ಯಡ್ ಮಾಡ್ಕೊಳ್ಳೋವಾಗ ಸ್ವಲ್ಪ ನಿಧಾನವಾಗಿ ಹುಷಾರಾಗಿ ಹಾಕ್ಕೊಳ್ಬೇಕು. ಕೆಲವೊಂದು ಸಾರಿ ಈ ಸ್ಕ್ವೇರ್ ಬೀಡ್ ಒಳಗಡೆಗೆ ಥ್ರೆಡ್ನ ತರೋದು ಕಷ್ಟ ಆಗುತ್ತೆ. ಸೊ ನೀಡಲ್ ಕೂಡ ತುಂಬ ಚಿಕ್ಕದಾಗಿ ಸಿಕ್ಕಿರುತ್ತೆ ನಮಗೆ ಥ್ರೆಡ್ ಹಾಕ್ಕೊಳ್ಳಿಕ್ಕೆ. ಸೊ ಅದರಲ್ಲೇ ನಾವು ನಿಧಾನವಾಗಿ ಈಸಿಯಾಗಿ ಮೂವ್ ಮಾಡ್ಕೊಳ್ಬೇಕು. ನೋಡಿ, ಪೂರ್ತಿ ಕಂಪ್ಲೀಟ್ ಆದಮೇಲೆ ನಮಗೆ ಈ ರೀತಿ ಕಾಣಿಸುತ್ತೆ. ಸೊ ಏಳು ಕಂಬಗಳು ಬಂದಿದೆ ಅಲ್ಲಿ, ಮತ್ತೆ ಏಳು ಕಂಬಗಳಾದಮೇಲೆ ಒಂದು ಬೀಡು, ಅದರೊಳಗಡೆಗೆ ಒಂದು ರೌಂಡ್ ಬೀಡನ್ನ ಹಾಕೊಂಡಿರುವಂಥದ್ದು. ಈ ಡಿಸೈನು ನೋಡೋದಕ್ಕೆ ಹೀಗೆ ಬರುತ್ತೆ. ಮತ್ತು ಈ ಸ್ಕ್ವೇರ್ ಶೇಪ್ದು ಬೀಡ್ ಏನಿದೆ ಆ ಬೀಡ್ಗೆ ನಾನಿಲ್ಲಿ ಕುಚ್ಚನ್ನ ಕಟ್ಕೊಂಡಿರುವಂಥದ್ದು. ಈ ತುದಿ ಬಂದಿದೆ ನೋಡಿ, ಈ ತುದಿ ತುದಿಗೆ ನಾನು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನಾನಿಲ್ಲಿ ಕುಚ್ಚನ್ನ ಕಟ್ಟೋದಕ್ಕೆ ನೂರ ಇಪ್ಪತ್ತೇಳೆ ದಾರನ ಅಷ್ಟೇ ತಗೊಂಡಿದ್ದೀನಿ. ಸೊ ನೂರಿಪ್ಪತ್ತೇಳೆ ದಾರನ ಡಬಲ್ ಮಾಡಿ ಕುಚ್ಚು ಕಟ್ಟಿದಾಗ ನಮಗೆ ಇನ್ನೂರ ನಲ್ವತ್ತೇಳೆ ದಾರ ಆಗುತ್ತೆ. ಸೊ ನಿಮಗೆ ಇನ್ನೂ ತಿಕ್ಕಾಗಿ ಬೇಕು ಅಂದರೆ ನೀವು ಇನ್ನೂರೆಳೆ ದಾರ ಬೇಕಂದ್ರೂ ತಗೊಂಡು ಕುಚ್ಚನ್ನ ಕಟ್ಕೊಬೋದು. ಸೊ ನನಗಿಲ್ಲಿ ಅಷ್ಟು ದಪ್ಪದು ಕುಚ್ಚು ಬೇಡ ಅಂತ ಹೇಳಿದ್ದಕ್ಕೆ ನಾನಿಲ್ಲಿ ನೂರ ಇಪ್ಪತ್ತೇಳೆ ದಾರದಿಂದ ಮಾತ್ರ ಕುಚ್ಚನ್ನ ಕಟ್ಕೊಂಡಿದ್ದೀನಿ.
ನೋಡಿ, ಸ್ಕ್ವೇರ್ ಶೇಪ್ದು ಬೀಡಿಗೆ ನಾನು ತುದಿಗೆ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಸೊ ಈ ಡಿಸೈನ್ ನೋಡೋದಕ್ಕೆ ಎಷ್ಟು ಡೈರೆಕ್ಟಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಮತ್ತು ಬಿಗಿನರ್ಸ್ ಕೂಡ ಈ ಡಿಸೈನ್ನ ಟ್ರೈ ಮಾಡಿ ನೋಡಿ. ತುಂಬಾ ಈಸಿಯಾಗಿರುತ್ತೆ ಮತ್ತು ತುಂಬ ಬೇಗನೆ ಮುಗಿಯುವಂಥ ಡಿಸೈನ್ ಇದು. ಸೊ ಫ್ರೆಂಡ್ಸ್, ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್.